ಕರ್ಕೊಂಡ್ ಬಂದವ್ರು ನೀವೇ ಅಂತೆ, ಕಾಂಗ್ರೆಸ್ ಕರ್ಕೊಂಡ್ ಬರ್ಲಿಕ್ಕೆ ನೀವೇ ಬಂದಿದ್ದೀರಾ ಅಂತ.
ಅಲ್ಲ, ಕಾಂಗ್ರೆಸ್
ಈಗ ಸಂಗಣ್ಣವ್ರು ಜೆ ಡಿ ಎಸ್ ಅಲ್ಲಿ ಇದ್ರು, ಅವ್ರನ್ನ ಬಿಜೆಪಿ ಕರ್ಕೊಂಡು ಹೋದ್ರಿ, ಅಭಿವೃದ್ಧಿ ಕೆಲಸ.
ನೋಡಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಕರೆದಾಗ ನನ್ನ ಜೊತೆಗೆ ಬಂದು ನಮ್ಮ ಜೊತೆಗೆ ಸುಮಾರು ಹತ್ತು ವರ್ಷಗಳ ಕಾಲ, ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಒಂದು ಸೌಭಾಗ್ಯ ಅವರಿಗೆ ಸಿಕ್ಕಿತ್ತು. ಯಾವತ್ತೂ ಅವರನ್ನು ನಾನು ಕರೆದಾಗ ಒಂದೇ ಮಾತಿಗೆ, ನಮ್ಮ ಮಾತಿಗೆ ಒಂದು ಮನ್ನಣೆಯನ್ನು ಕೊಟ್ಟು ನಮ್ಮ ಜೊತೆಗೆ ಬಂದು ನಮ್ಮ ಜೊತೆಗೆ ಸೇರಿಕೊಂಡು ಪಕ್ಷವನ್ನು ಬಲಾಢ್ಯ ಮಾಡೋದರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಆ ಒಂದು ಸ್ನೇಹಪರವಾಗಿರ್ತಕ್ಕಂಥ ಚರ್ಚೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ವಿ. ಪಾರ್ಟಿಗೆ ಬರಬೇಕು ಅಂತ ಹೇಳಿ ಇನ್ನೂವರೆಗೆ ನಾನು ಅವ್ರಿಗೂ ಕೇಳಿಲ್ಲ, ಅವ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಸಮಯ ಇದೆ, ಅವರು ಆಲೋಚನೆ ಮಾಡ್ತಾರೆ. ಅವ್ರ ರಾಜಕೀಯ ಒಂದು ಅವರು ಕೂಡ ತಮ್ಮ ನೆಲೆಯನ್ನು ಹುಡ್ಕೋಬೇಕಾಗತ್ತೆ. ಅಲ್ಲೇ ಇದ್ಕೊಂಡು ಅವರ ರಾಜಕೀಯ ನೆಲೆ ಹುಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಿ ಅವರ ನೆಲೆಯನ್ನು ಹುಡ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಅವರು ಮತ್ತು ಅವ್ರ ಕುಟುಂಬದ ಸದಸ್ಯರು. ನಾನು ಅವ್ರಿಗೆ ಬರಬೇಕು ಅಂಥೇಳಿ ನಾನು ಇವತ್ತೇನು ಆಹ್ವಾನನೂ ಕೊಟ್ಟಿಲ್ಲ. ಕುಶಲೋಪಾರಿಯಾಗಿ ಇವತ್ತು ಮಾತಾಡಿದ್ವಿ. ಸಮಯ ಇದೆ ಇನ್ನು, ಮುಂದಿನ ತೀರ್ಮಾನದಲ್ಲಿ ಕಾಲ ಏನು ತೀರ್ಮಾನ ಮಾಡಲ್ಲ.
ನೀವು ಏನು ಸಜೆಸ್ಟ್ ಮಾಡ್ತೀರಾ ಈ ಸಂದರ್ಭದಲ್ಲಿ?
ಸರ್ ಸ್ವಲ್ಪ ಕ್ಯಾಮ್ರಾ ನೋಡಿ.
ಅವ್ರಿಗೆ ಏನಾದ್ರು ಬಿಜೆಪಿ ಇದ್ರೆ ಅವಕಾಶಗಳಿದಾವ ಅಂತೀರಾ ಸರ್, ಏನು ಅಂತ?
ನೋಡಿ,
ಸೋದರನಾಗಿ ನೀವೇನು ಅದನ್ನ ಸಜೆಷನ್ ಕೊಡ್ತೀರಿ?
ಹಿರಿಯ ಸೋದರ ಅಲ್ಲ, ಕಿರಿಯ ಸೋದರ.
ಕಿರಿಯ ಅಲ್ಲ, ಕಿರಿಯ ಸೋದರ, ಹಿರಿಯ ಸೋದರನಿಗೆ
ಮೇಲಿಲ್ಲ.
ಅವ್ರಿಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ.
ಬಿಜೆಪಿ ಅಲ್ಲ, ಕಾಂಗ್ರೆಸ್.
ನೋಡೋಣ, ಕಾಲ ಇನ್ನೂ ಮಿಂಚಿಲ್ಲ, ಕಾಲ ಇನ್ನೂ ನಮ್ಮ ಮುಂದಿದೆ, ಸಮಯ ಇದೆ. ಸಮಯಕ್ಕನುಸಾರವಾಗಿ ಅವರು ಅವರು ಅವ್ರ ಜೊತೆಗೆ ಇಟ್ಟುವರೆಗೆ ನಾನು ಮಾತಾಡಿದಾಗ ಬರಲೇಬೇಕು ಅಂತ ನಾನು ಕೇಳಿಲ್ಲ. ಅವ್ರ ನಾಡಿ ಮಿಡಿತ, ಅವ್ರ ಆಲೋಚನೆಗಳನ್ನು ಸ್ಟಡಿ ಮಾಡಿದ್ದೀನಿ.
Siddaramaiah ಅವ್ರ ಜೊತೆಗೆ ಇಲ್ಲಿರುವಂತ ಇಲ್ಲಿರುವಂತ ಸ್ಥಳೀಯ ಸ್ಥಳೀಯ ನಾಯಕರೆಲ್ಲ ಈಗಾಗಲೇ ಚರ್ಚೆ ಮಾಡಿರುವಂಥದ್ದು, ಹಾಗಾಗಿ ನೀವು ಬಂದಿರೋ ಅನ್ನೋದು ಒಂದು ಮಾತು ಸರ್.
ನಾನು ಡೈರೆಕ್ಟ್ ಬಂದು ಎಲ್ಲೇ ಗೆಸ್ಟ್ ಹೌಸ್ಗೂ ಹೋಗಲಿಲ್ಲ, ಎಲ್ಲೂ ಹೋಗಲಿಲ್ಲ. ಸಂಗಣ್ಣವ್ರಿಗೆ ಬಂದಿದ್ದಾರೆ. ಫಸ್ಟ್ ನನ್ನ ಹಳೆಯ ಸ್ನೇಹಿತರಿಗೆ ಭೇಟಿಯಾಗಿ ಟೀ ಕುಡ್ಕೊಂಡು ಇನ್ಮೇಲೆ ಕೀ ವೋಟರ್ಸ್ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಬೇರೆ ಬೇರೆ ಚಟುವಟಿಕೆ, ರಾಜಕಾರಣದ ಮೇಲೆ ನಾವು ಚಟುವಟಿಕೆಗಳನ್ನು ಮಾಡಬೇಕು, ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು. ಆ ಗುರಿಯನ್ನು ಮುಟ್ಲಿಕ್ಕೆ ನಾವು ಏನೇನು ಯಾರ್ಯಾರು ಸಂಪರ್ಕ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ.
ಕಾಂಗ್ರೆಸ್ ಬರ್ತಾರೆ ಅಂತ ಅನ್ಸುತ್ತಾ ಸರ್?